ಹೌದು, ಬಾಗೇಪಲ್ಲಿ ಎಂದರೆ ಬರದ ನಾಡು, ಬಾಗೇಪಲ್ಲಿ ಎಂದರೆ ಬಿಸಿಲೂರು, ಬಾಗೇಪಲ್ಲಿ ಎಂದರೆ ನೀರಿಗೆ ಬರ ಇರುವ ಊರು. ಇವಿಷ್ಟು ಬಾಗೇಪಲ್ಲಿಗೆ ಇರುವ ಖ್ಯಾತನಾಮಗಳು. ಇಂತಹ ಬಾಗೇಪಲ್ಲಿ ಕಳೆದ ಎರಡು ದಿನಗಳಿಂದ ತನ್ನ ನಿಜ ಸ್ವರೂಪವನ್ನ ಮರೆಮಾಚಿದೆ. ಮಲೆನಾಡು ನೆನಪಿಸುವ ವಾತಾವರಣ ನಿರ್ಮಾಣವಾಗಿದೆ. ಇದ್ದಕ್ಕಿದ್ದಂತೆ ಮೋಡ ಕವಿದ ವಾತಾವರಣ, ತುಂತುರು ಮಳೆಯ ಜೊತೆಗೆ ಅತಿಯಾದ ಚಳಿ ಜನರನ್ನ ತತ್ತರಿಸುವಂತೆ ಮಾಡಿದೆ. ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ಬೆಳಗ್ಗೆಯಿಂದಲೇ ತುಂತುರು ಮಳೆ ಸುರಿಯಿತು. ನಿದ್ದೆಯಲ್ಲಿದ್ದ ಜನರು ಬೆಳ್ಳಂಬೆಳಗ್ಗೆ ಎಚ್ಚರವಾದ ವೇಳೆ ಕಂಡಿದ್ದು ತುಂತುರು ಮಳೆ. ಸಾರ್ವಜನಿಕರು ಹಾಗೂ ಕೆಲಸಕ್ಕೆ ಹೋಗುವ ಕೂಲಿ ಕಾರ್ಮಿಕರು ಕೊಡೆ ಹಿಡಿದು ಜರ್ಕಿನ್, ರೈನ್ಕೋಟ್ ತೊಟ್ಟು ಸಾಗಿದ್ದು ಎಲ್ಲೆಡೆ ಕಂಡಿತು. ತುಂತುರು ಮಳೆಯ ಥಂಡಿಗೆ ಹಿರಿಯರು, ಮಕ್ಕಳು ಹೈರಾಣಾದ್ರ. ಮಧ್ಯಾಹ್ನದ ನಂತರ ಮಳೆ ಬಿಡುವು ನೀಡಿತು. ಯಾವುದೇ ಬಿಸಿಲು ಕಾಣಲಿಲ್ಲ. ಬಾಗೇಪಲ್ಲಿಯಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ತಂಪಾದ ವಾತಾವರಣವಿತ್ತು. ತಾಲೂಕಿನಲ್ಲಿ ಮಂಜು ಹೊದ್ದಿದ್ರೆ ಮತ್ತೊಂದು ಕಡೆ ತುಂತುರು ಮಳೆ ಮತ್ತಷ್ಟು ಆಹ್ಲಾದಕ್ಕೆ ಕಾರಣವಾಗಿತ್ತು. ಇನ್ನು ಮಳೆಯ ಅಬ್ಬರ ಅಷ್ಟಾಗಿ ಇರದಿದ್ರೂ ಜಡಿ ಮಳೆಯಿಂದಾಗಿ ರಸ್ತೆಗಳಲ್ಲಿ ವಾಹನ ಸಂಚಾರ ಮತ್ತು ಜನರ ಓಡಾಟ ವಿರಳವಾಗಿತ್ತು. ಮಳೆಯ ಕಾರಣದಿಂದ ವ್ಯಾಪಾರಿಗಳ ಮುಖದಲ್ಲಿಯೂ ಕಳೆ ಇರಲಿಲ್ಲ. ಮಾರುಕಟ್ಟೆ ಮತ್ತು ವಾಣಿಜ್ಯ ಸ್ಥಳಗಳಲ್ಲಿ ಬಹುಪಾಲು ಅಂಗಡಿಗಳಲ್ಲಿ ಸರಿಯಾಗಿ ವ್ಯಾಪಾರ ನಡೆಯುತ್ತಿರಲಿಲ್ಲ. ಸಂಜೆಯವರೆಗೂ ಬಹುತೇಕ ಕಡೆ ಸೂರ್ಯನ ದರ್ಶನವಾಗಲಿಲ್ಲ. ಮಳೆ ನಿಲ್ಲುವ ಲಕ್ಷಣಗಳು ಗೋಚರಿಸಲಿಲ್ಲ. ಚಳಿಯ ನಡುವೆಯೂ ಮಳೆಯಲ್ಲಿ ಜನ ಸುತ್ತಾಡಬೇಕಾಯ್ತು. ಕೊಡೆಯೇ ದಿನದ ಸಂಗಾತಿ. ಅಗತ್ಯ ವಸ್ತು ಹಾಗೂ ತರಕಾರಿ ತರಲು ಮಳೆ ಸಮಯ ನೀಡಲಿಲ್ಲ. ಬಹುತೇಕ ಕಡೆ ಮನೆಯಿಂದ ಹೊರಬಂದ ಜನರೆಲ್ಲರಿಗೂ ಕೊಡೆಯೇ ಸಂಗಾತಿಯಾಗಿತ್ತು. ಕೊಡೆ ಹಿಡಿದು ಅಂಗಡಿ ಹಾಗೂ ಮಾರುಕಟ್ಟೆಗಳಿಗೆ ಬಂದಿದ್ದ ಜನ ಅಗತ್ಯ ವಸ್ತುಗಳನ್ನ ಖರೀದಿಸಿ ಹೋದ್ರ. ತಮ್ಮ ಕೆಲಸಕ್ಕೆಂದು ಕಾರಿನಲ್ಲಿ ಸುತ್ತಾಡ್ತಿದ್ದ ಸಾರ್ವಜನಿಕರು ಕಾರಿನಿಂದ ಇಳಿಯುವಾಗಲೂ ಕೊಡೆಯ ಮೊರೆ ಹೋದ್ರ. ದ್ವಿಚಕ್ರ ವಾಹನ ಸವಾರರು ರೈನ್ಕೋಟ್ ಹಾಗೂ ಜರ್ಕಿನ್ ಧರಿಸಿ ಸಂಚರಿಸಿದ್ರ. Ganesh R, C T V news, Bagepalli.